ಅಮ್ಮನವ್ರ ಭವಿಷ್ಯ ಸುಳ್ಳಾಗೋದಿಲ್ಲ ಅಂತಾರೆ ಈ ಬಾರಿ ಸಿಎಂ ಬದಲಾವಣೆ ಚರ್ಚೆ ನಡೀತಿದೆ ರಾಜ್ಯದಲ್ಲಿ ಯಾವ ಅಮ್ಮನವರು ಪ್ರಪಂಚ ತುಂಬಾ ಅಮ್ಮ ನೋಡಿದ್ರು ಯಾವ ಭೈರವಿ ಭೈರವಿ ಎಲ್ಲಿರ್ತಾರೆ ನೀವೆಂತ ಹೇಳಿ ಫಸ್ಟ್ ಎದುರುಗಿದ್ರೆ ನನ್ನ ಮಾತು ಇಲ್ಲಿ ತಂಗ ಸುಳ್ಳ ಆಗಿಲ್ಲ ಸುಳ್ಳ ಆಗಿಲ್ಲ ಸ್ವಾಮಿ ಯಾಕೆ ಅದು ಅವತ್ತು ಡಿ ಕೆ ಸಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಮೂರು ವರ್ಷಕ್ಕೆ ಇದೇನು ಇದೆಲ್ಲ ಕಚಡ ವ್ಯವಹಾರ ನಡೆಯೋಕ್ಕಿಂತ ಮುಂಚೆ ಡಿ ಕೆ ಸಿ ಮನೆಗೆ ಹೋಗಿದ್ದೇನೆ ನಾ ಹೋಗಿ ಕರ್ಸ್ಕೊಂಡಿದ್ದ ಹೋಗಿದ್ದೆ ಇಷ್ಟತ್ರ ಹತ್ರ ಕೊಟ್ಟ ಕೊಟ್ಟ ಅವ್ರು ಸೀರೆ ಗೀರೆ ಕೊಟ್ಟು ಉಡಿ ತುಂಬಿಸಲು ಏನಾಗುತ್ತೆ ಅಂದ ಏನಾಗಬೇಕಾಗಿತ್ತು ಅಂದೆ ಮುಂದಿನ ಕಥೆಯಿಂದ ಮುಂದಿನ ಕತೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗತ್ತೆ ಅಂದ ಏನು ಹಂಗೆ ಅಂದ್ರೆ ಅಂತ ಅರ್ಥ ಆಗಲ್ಲ ನಾವು ಎಲ್ಲಮ್ಮನ ಊರಿನವ್ರಲ್ರಿ ಹೌದಾ ನಾವು ಎಲ್ಲಮ್ಮನ ನಾಡು ಗಂಡು ಗರ್ತಿ ನಾಡಿನವರು ಯಾರ್ದೋ ದುಡ್ಡು ಜಾತ್ರೆ ಜಾತ್ರೆಯಿಂದ ನೀಡ್ದು ನೀರು ದುಡಿದು ದುಡ್ಡು ಇನ್ಯಾವನ ಹೊತ್ತಿನ ಗುಂಡ್ಗಾಗಿ ಕೂತ್ಕೊತಾನೆ ಅಂತ ಅಷ್ಟೇ ಅರ್ಥ ಇನ್ನೇನಿಲ್ಲ ಅದು ಸತ್ಯ ಆಯಿತೋ ಇಲ್ವ ಅವತ್ತು ಹೇಳಿದ್ದೆ ಹನ್ನೊಂದನೇ ಹನ್ನೊಂದು ದಿವಸಕ್ಕೆ ಮಂತ್ರಾಲಯ ಮುಳುಗುತ್ತೆ ಅಂತ ಮುಳುಗುತ್ತಾ ಇಲ್ವಾ ಒಂದು ವರ್ಷದ ಮುಂಚೆ ಡೇಟ್ ನೀವು ಹೇಳಿದ್ದಲ್ಲ ನಾವೇ ಹಾಗೆ ನಂಬೋದಮ್ಮ ಅವರೇ ನಂಬಬೇಕು ಡೇಟ್ ಬರ್ಸಿದ್ದೀನಿ ಇದೇ ವಿನಯ್ ಕುಲಕರ್ಣಿ ಮನೆಗೆ ಹೋಗಿ ವಿನಯ್ ಕುಲಕರ್ಣಿ ಹೆಂಡತಿ ಅಲ್ಲಿ ಒಳ ಹೆಸ್ರು ಲೀಲಾ ಶಿವಲಿ ಇಲ್ಲ ಮುಂದೆ ಹೇಳಿದೆ ನಿನ್ನ ಗಂಡಂಗೆ ಈ ಪರಿಸ್ಥಿತಿ ಅದೆ ಮುಂದೆ ಎಮ್ ಎಲ್ ಎ ಆಗ್ತಾನೆ ಅಂದೆ ಧಾರವಾಡಕ್ಕೆ ಎಂಟ್ರಿ ಇಲ್ಲ ಅಂದ್ಲು ಮತ್ತೆ ಎನ್ಕೌಂಟರ್ ಆದಮೇಲೆ ಎಂಟ್ರಿ ಹೆಂಗೆ ಆಗ್ತದೆ ಆದರೆ ಎಂಟ್ರಿ ಆಗ್ತಾನೆ ಅವನು ಎಮ್ ಎಲ್ ಎ ಮಾಡ್ತಾನೆ ಅಂತೇಳಿ ಅವನ ಒಳಗೊಂದು ಅವನ ತಲೆ ಮೇಲೆ ಇಟ್ಟು ಒಂದು ಬೆಳ್ಳಿ ಕಿರೀಟ ನಾವು ಹತ್ಕೊಂಡು ಹೋದ್ವಿ ಎಮ್ ಎಲ್ ಎ ಆದನೂ ಇಲ್ಲ ಆದನೂ ಇಲ್ಲ ಮತ್ತೆ ಎಂದೂ ಸುಳ್ಳು ಆಗಲ್ಲ ನನ್ನ ಸುಳ್ಳು ಸುಳ್ಳಾಗ್ತವ ಸುಳ್ಳು ಆಗೋದಿಲ್ಲ ಇವತ್ತಿಗೂ ಸುಳ್ಳು ಆಗಲ್ಲ ಮುಂದೂ ಆಗೋಲ್ಲ ಯಾಕೆಂದ್ರೆ ನನ್ನ ತಾಯಿ ಅಲ್ವಾ ಬದಲಾವಣೆ ಅಲ್ಲ ಸೀಟಿನಲ್ಲಿ ಇವನೇ ಕುತ್ಕೋಬೇಕು ಯಾರು ಡಿ ಕೆ ಸಿನೇ ಕುತ್ಕೋಬೇಕು ಡಿ ಕೆ ಸಿ ಮೇಲೆ ನಂಗೆ ತುಂಬ ಅಭಿಮಾನವಿಲ್ಲ ಸಿದ್ದರಾಮಯ್ಯನ ಮೇಲೂ ಇಲ್ಲ ಹಂಗಂತ ಹೇಳಿ ಬಿಜೆಪಿ ಮೇಲೂ ಇಲ್ಲ ಯಾಕಿಲ್ಲ ಅಂದ್ರೆ ಎಲ್ಲ bande ನಮಗೆ ಆ ಬರ್ಬೋದು ಬರ್ಬೋದು ಬರುದು ಬರುತ್ತೆ ಒಂದು ನಿಮಿಷ ಒಂದು ನಿಮಿಷ ಎಲ್ಲರೂ ಸೀಟ್ ನಲ್ಲಿ ಗೊಟಕಂದ್ರೆ ಹೋಗಿ ಆಗೋಳ್ತಾ ನಮಗೂ ಹೋಗಿರ್ತೀವಿ 5 ವರ್ಷ ಪೂರ್ಣ ಆಗೋದ್ರಲ್ಲಿ ಒಂದ್ಸರಿ ಸಿ ಸಿಎಂ ಆಗ್ತಾರೆ ಅಂತ ಅಲ್ರಿ ಒಂದ ಸಲ ಸಿಎಂ ಆಗಲೇ ಸಾಕೇದೋ ಸ್ಟ್ರಾಮ್ ಇನ್ನ ಎಷ್ಟು ಸಲ ಆಗಬಹುದು ಇದೆ ಇದೆ ಅವಧಿಯಲ್ಲಿ ಸಿಎಂ ಆಗೋದು ಹೌದು ಆಗೋದು ಮಳಿ ಏನ ಇದು ಈ ಕ್ಷಣದ ಸುದ್ದಿ ಹೆಚ್ಚಿನ ಸುದ್ದಿಗಳಿಗಾಗಿ ಸುವರ್ಣ ಜನನಿ ನ್ಯೂಸ್ ಚಾನಲ್ ಅನ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ